ಸರ್, ನಮ್ಮ ಹೆಸರು ಟಿ ವೆಂಕಟೇಶ್ ಅಂತ, ಚಿನ್ನಾಗೇನಹಳ್ಳಿ. ನಾವು ಕರ್ನಾಟಕ ರಾಜ್ಯ ಗುತ್ತಿಗೆದಾರ ಸಂಘದ ವತಿಯಿಂದ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸ್ತಾ ಇದ್ದೀವಿ. ಅದರಲ್ಲಿ ಸ್ಪರ್ಧಿಸ್ತಾ ಇದ್ದೀವಿ. ಹೊಸಕೋಟೆ ತಾಲೂಕು ಸಮಿತಿಯಿಂದ ಕರ್ನಾಟಕ ರಾಜ್ಯ ವಿದ್ಯುತ್ ಗುತ್ತಿಗೆದಾರ ಸಂಘದ ಹೊಸಕೋಟೆ ತಾಲೂಕು ಸಮಿತಿಯಿಂದ ನಾವು ಸ್ಪರ್ಧೆ ಮಾಡ್ತಾಯಿದ್ದೀವಿ.
ಉದ್ದೇಶ ಏನು ಇಟ್ಕೊಂಡಿದ್ದೀವಿ?
ಉದ್ದೇಶ ನಾವು ಸರ್, ಈಗಾಗಲೇ ನಮ್ಮ ಗುತ್ತಿಗೆದಾರರಿಗೆ ಆಗೋ ಕುಂದುಕೊರತೆಗಳನ್ನ, ಗುತ್ತಿಗೆದಾರರಿಗೆ ಈಗಾಗಲೇ ಕುಂದುಕೊರತೆಗಳಾಗ್ತಾಯಿದೆ, ತೊಂದರೆ ಆಗ್ತಾ ಇದೆ. ಅವ್ರನ್ನ ಒಂದು ಈ ಅಧಿಕಾರಿಗಳ ಹತ್ರ, ಅಧಿಕಾರಿ ವರ್ಗದ ಹತ್ರ ಚರ್ಚಿಸಿ ಅದನ್ನು ಸೂಕ್ತ ರೀತಿಯಲ್ಲಿ ತಗೊಂಡು ನಮ್ಮ ಕ್ರಮ ತಗೊಂಡು ನಮ್ಮ ಗುತ್ತಿಗೆದಾರರಿಗೆ ಒಳ್ಳೆಯ ರೀತಿಯಲ್ಲಿ, ಒಳ್ಳೆಯ ಆಗೋ ರೀತಿಯಲ್ಲಿ ನಾವು ಸಹಕರಿಸ್ಬೇಕು ಅಂತ ಇಟ್ಕೊಂಡು. ಸರ್, ಈ ಮುಂಚೆ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದೆ, ಸದಸ್ಯರಾಗಿದ್ದೀನಿ, ಈಗಲೂ ಇದ್ದೀನಿ. ಆ ಅನುಭವದಲ್ಲಿ ಇದೆ. ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನಾನು 94ರಿಂದ ಇದುವರೆಗೂ ಇದ್ದೀವಿ ಸದಸ್ಯರಾಗಿ, ಅಧ್ಯಕ್ಷರಾಗಿ. ಈ ಅನುಭವದಲ್ಲಿದೆ. ರಾಜಕೀಯದ ಇದು ವ್ಯತ್ಯಾಸ ಏನು, ಈ ಅಧಿಕಾರಿಗಳ ವ್ಯತ್ಯಾಸ ಏನು ಸ್ವಲ್ಪ ಗೊತ್ತಿದೆ. ಇದರಲ್ಲಿ ಏನು ನಮ್ಮ ಗುತ್ತಿಗೆದಾರರ ಕಷ್ಟ ಆಗುಹೋಗುಗಳನ್ನ ಅರ್ಥಕೊಂಡು ಅವ್ರಿಗೂ ಸ್ಪಂದಿಸಿ ಕೆಲಸ ಮಾಡೋಣ ಅಂತ ಈ ಸಲ ಮುಂದೆ ಬಂದು ಅಧ್ಯಕ್ಷ ಸ್ಥಾನಕ್ಕೆ ಚುನಾಯಿಸ್ತಾ ಇದ್ದೀವಿ.
ನನ್ನ ಹೆಸರು ಕೆ ಮೃತ್ಯುಂಜಯ ಅಂತ, ರಾಜೇಶ್ವರಿ ಎಲೆಕ್ಟ್ರಿಕಲ್ಸು. ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಹೊಸಕೋಟೆ ತಾಲೂಕು ಸಮಿತಿ ಚುನಾವಣೆ 2018 2021 ಇದಕ್ಕೆ ನಾವು ಸ್ಪರ್ಧೆ ಮಾಡಿದ್ದೀವಿ. ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೀವಿ. ನಂದು ಸೀರಿಯಲ್ ನಂಬರ್ ಬಂದು 8. ಹೊಸಕೋಟೆ ತಾಲೂಕು ವಿದ್ಯುತ್ ಗುತ್ತಿಗೆದಾರರಲ್ಲಿ ಏನು ಮನವಿ ಮಾಡೋದು ಅಂತಂದರೆ, ನಾನು ಸುಮಾರು 13 ವರ್ಷದಿಂದ ಲೈಸೆನ್ಸ್ ಹೋಲ್ಡ್ರು. ಒಂದು 8-10 ವರ್ಷದಿಂದ ಈ ಸಂಘದ ಚಟುವಟಿಕೆಯಲ್ಲಿ, ಸಂಘದ ಇದರಲ್ಲಿ ಏನಿದೆ ಎಲ್ಲ ಇದೆ ನಾನು ಹೊರಗೂ ಆಗು ಹೋಗು ಹೊರಗೂ ಹೊರಗೂ ನೋಡಿದ್ದೀನಿ. ಈ ಹೊಸಕೋಟೆ ಇದು ವಿದ್ಯುತ್ ಗುತ್ತಿಗೆದಾರರು ಏನು ಸಮಸ್ಯೆ ಇದೆ ಅನ್ನೋದನ್ನ ಒಂದು ಆಳವಾಗಿ ಅರ್ತಿದ್ದೀನಿ. ಒಂದು ನೀವು ನನಗೇನೋ ಸೇವೆ ಮಾಡೋಕ್ಕೆ ನನಗೆ ಇದು ಮಾಡಿಕೊಟ್ರೆ ಅಂದರೆ, ಅವಕಾಶ ಮಾಡಿಕೊಟ್ರೆ, ನಿಮ್ಮ ಸಮಸ್ಯೆ ಏನಿದ್ರು ಏನೇ ಆಗ್ಬೋದು, ನಮ್ಮ ಕೈಲಾದ ಪ್ರಯತ್ನ ಕಾನೂನು ಚೌಕಟ್ಟಲ್ಲಿ ಏನಾಗುತ್ತೆ ಅದನ್ನು ನಾವು ಅಧಿಕಾರ ಗಮನಕ್ಕೆ ತಂದು ಅಥವಾ ಗ್ರಾಹಕರ ಗಮನಕ್ಕೆ ತಂದು ನಿಮ್ಮ ಸಮಸ್ಯೆನ ತೀವ್ರವಾಗಿ ಸ್ಪಂದಿಸಿ ಆದಷ್ಟು ಬೇಗ ಅದಕ್ಕೆ ಪರಿಹಾರ ಹುಡ್ಕೊಡ್ತೀವಿ. ಯಾವುದೇ ಆಗಲಿ, ಏನೇ ಕಾರಣ ಆಗಲಿ, ಯಾವಾಗಲೂ ನೀವು ನಮಗೆ ಸಂಪರ್ಕ ಮಾಡ್ಬೋದು.